<laughs> ಏನ ಸಿದ್ಧ, ಇವತ್ತೊಂದು ಪ್ರಶ್ನೆ ಕೇಳ್ತೀನಿ, ಸರಿಯಾಗಿ ಉತ್ತರ ಹೇಳ್ಬೇಕು, ಸರಿನಾ? ಹಾ, ಇಲ್ಲೋಡು, ಎರಡರಲ್ಲಿ ಎರಡು ಕಳೆದ್ರೆ ಎಷ್ಟು ಉಳಿಯುತ್ತೆ? ಆ? ಎರಡರೊಳಗಡೆ ಎರಡು ಕಳೆದ್ರೆ ಎಷ್ಟು ಉಳಿಯುತ್ತೆ? ಗೊತ್ತಾಗ್ಲಿಲ್ವಾ? ಸರಿ ಬಿಡು, ನಿನಗೀಗ ಸರಳವಾಗಿ ಪ್ರಶ್ನೆ ಕೇಳ್ತೀನಿ. ಆ? ನಿನ್ನ ಹತ್ರ ಎರಡು ಚಪಾತಿ ಇದೆ. ಎರಡು ಚಪಾತಿಯಲ್ಲಿ ಎರಡು ಚಪಾತಿ ತಿಂದ್ರೆ ಏನು ಉಳಿಯುತ್ತೆ? ಎರಡು ಚಪಾತಿ ಒಳಗಡೆ ಎರಡು ಚಪಾತಿ ತಿಂದ್ರೆ ಎಷ್ಟು ಚಪಾತಿ ಉಳಿಯುತ್ತೆ? ಅಣ್ಣ, ಎರಡು ಚಪಾತಿ ಒಳಗಡೆ ಎರಡು ಚಪಾತಿ ತಿಂದ್ರೆ ಪಲ್ಯ ಉಳಿಯುತ್ತೆ. ಈ ವರ್ಷ.